ಸೊ ಈಗ ಊಟ ಆದ್ಮ್ಯಾಗ ಈಗ ಏನೈತಪ್ಪ ಅಂದ್ರೆ ಗೇಮ್ಸ್ ಅದಾವ. ಸೊ ಗೇಮ್ಸ್ ಎಲ್ಲ ತೋರಿಸ್ತಾನಂತ ಬರ್ರಿ. ಸೊ ಈಗ ಗೇಮ್ಸ್ ಆಡಕತ್ತಾರ. ನಮ್ಮ mummy for the first time ಆಟ ಆಡತ್ತಾಳ. ಇಂಥ ಆಟ ಆಡಿದ್ ನಮ್ಮ ಮಮ್ಮಿ ನೋಡೇ ಇಲ್ಲ. ನಮ್ಮ ಮಮ್ಮಿ ಆಡಕತ್ತಿದ್ ಫಸ್ಟ್ ಟೈಮ್ ನಾನು ನೋಡಕತ್ತಿದ್ದೆ. ನಮ್ಮ ಮಮ್ಮಿ ಯಾರನ್ನ ಅಂಡ್ ಅಕ್ಕಾರ್ನ. ಅಕ್ಕ ಫಸ್ಟ್ ಬರ್ಬೇಕು ನೋಡು.
ಅಕ್ಕ ಬರ್ರಿ, ಬರ್ರಿ, ಬೇಗ ಬೇಗ.
ಸೊ ಏನೂ ಇಲ್ಲ. ಸೊ ಫಂಕ್ಷನ್ ಆಗಾಕ ಮೇನ್ ಕಾರಣಕರ್ತರೊಳಗ ಅಂಕಲ್ ಕೂಡ ಒಬ್ರು, ಬಾಗೇಶ್ ಅಂಕಲ್ ಕೂಡ ಒಬ್ರು. ಆ್ಯಂಡ್ ಈಗ ಅವ್ರಿಗೆ ಖುಷಿ ಆಗ್ಬಿಡುತ್ತೆ ಫಂಕ್ಷನ್ ಮಸ್ತ್ ಆಗಿದ್ದಕ್ಕೆ. ಆ್ಯಂಡ್ ಈಗ ಗೇಮ್. ನಮ್ಮ ಮಮ್ಮಿ ಹೆಂಗ ಆಡ್ತಾಳ. ಅಯ್ಯೋ. My mom is playing well, eh? ಅಯ್ಯೋ ಅಕ್ಕ, ಅಕ್ಕ, ಓಡು, ಓಡು. ಅಕ್ಕ ಔಟ್ ಆದ್ಲ. ಅವ್ರು ಔಟ್ ಆದ್ರು. ನಮ್ಮ ಮಮ್ಮಿ ಟಾಪ್ 4 ಒಳಗದಾಳ. ನಮ್ಮವ್ವ ಮೂರು ಮಂದಿ ಒಳಗದಾಳ, ಟಾಪ್ 3.
Mummy out. ಏ ಮಮ್ಮಿ, ಆ ಸೈಡ್ ಹೋಗು. ಕ್ಯಾಕಿ ಹೊಡ್ಯಾಕತ್ತಾರ. ಫಸ್ಟ್ ಪ್ರೈಸ್ ಕೊಟ್ರೆ, ಫಸ್ಟ್ ಪ್ರೈಸ್ ಇವರಿಗೆ, ಸೆಕೆಂಡ್ ಪ್ರೈಸ್ ಇವರಿಗೆ.
ಸೆಕೆಂಡ್ ಪ್ರೈಸ್ ಬರ್ರಿ ಸುಜಾತ, ಬರ್ರಿ, ಪ್ರೈಸ್ ಕೊಡ್ರಿ. ಬರ್ರಿ, ತಗೊಂಡ್ ಬರ್ರಿ.
ನಮ್ಮವ್ವ ಥರ್ಡ್ ಬಂದ್ಲ.
ಪ್ರೈಸ್ ಕೊಟ್ಟಂತ ಮತ್ತು ಪ್ರೈಸ್ ಸ್ವೀಕರಿಸಿದ ಎಲ್ಲರಿಗೂ.
A few minutes later.
ಅವ್ರು ಔಟ್ ಆಗ್ಯಾರ ಈಗ ಅದಕ್ಕೆ.
ನಾಲ್ಕು ಹೆಜ್ಜೆ ಮುಂದೆ ಬಂದ್ಮೇಲೆ ನಾ ಕೂತ್ಕೊಂಡೇನಿ. ಇವಾಗ ನೋಡ್ರಿ, ಯಾರು ಕನ್ಫ್ಯೂಸ್ ಮಾಡ್ಕೋಬೇಡಿ, ಎಲ್ಲ ನಾವು ಒಂದೇ ಫ್ರೆಂಡ್ಸ್ ಅಂದ್ರೆ. ಏ ಅಣ್ಣ ಸುಮ್ಮನೆ. ಈಗ ನೋಡ್ರಿ, ಯಾರು ಮುಂದೆ.
ನಾನೆಂಗ ಮಾಡಲಿ ಮನಗನ್ನೆ ಬಣ್ಣನೆಯ ಪ್ರೀತಿಯ ಮುಸುಕಲಿ ಮನವಾಕತ್ತ ನನ್ನಾಕಿಯ ನಗುಮೋಗದ ಬಿಳಿ
ಮಾವ ಹೆಂಗಾಗತ್ತ ನೋಡು. ಮಂಜು ಕೆಡಿಸ್ಬಿಟ್ಟು ಮಂಜು ಅಂಕಲ್.
ಮೋಗದ ಚೆಲ್ಮೋಗದ ಚೆನ್ನೆ. ತಿಳಿ ನೀರ ತೆರ ಮನದ ಕತ್ತಳಲ್ಲ ನನ್ನೆ.
ಈ ಸಲ ಔಟ್, ಈ ಸಲ ಔಟ್, ಈ ಸಲ ಔಟ್.
ಬೇಸತ್ತು ನಾ ಕೂತಿರಲು ಕತ್ತತ್ತಿ ಮುತ್ತಿಕ್ಕುವಳನು ಕೆಲ ಕಾಲನ ಕಾಣದಿರೆ ಕನಕ ಕಳೆದಂತೆ ಹುಡುಕುವಳು.
ನಮ್ಮಪ್ಪ ನೋಡು.
A few moments later.
ಹಾ, ಪಾಸ್ ಮಾಡ್ರಿ, ಹಂಗ ಪಾಸ್ ಮಾಡ್ರಿ.
ಸೊ ಈಗ ಏನ್ ಆಟಪ್ಪ ಅಂತಂದ್ರ, ಒಂದು ಬಾಲ್ ಇರ್ತೈತಿ, ಆ ಬಾಲ್ನ ಪಾಸ್ ಮಾಡ್ಕೊಂಡ್ ತಗೋದು. ಸಾಂಗ್ ಆಫ್ ಆದಾಗ ಆ ಬಾಲ್ ಗ್ಯಾಗ್ಲ ಇರತ್ತಲ್ಲ, ಅವರು ಫೇಲ್. ಅಂದ್ರೆ ಅವ್ರ ಆಟ, ಅವ್ರ ಔಟ್.
ಅಪ್ಪಿ.
ಅಪ್ಪಾಜಿ ನಿಂತಾರ ಮತ್ತು ವಾಗೇಶ್ ಅಂಕಲ್ ನಿಂತಾರ.
ಮಾವ ನೋಡಲ್ಲ, ಕುಣಿದಾಡ್ತಾನ. ಮುತ್ತು ಮಾವ, ಮುತ್ತು ಮಾವ. ಮುತ್ತು ಮಾವ ಔಟ್. ಮುತ್ತು. ಅಯ್ಯೋ, ವಾಗೀಶ್ ಅಂಕಲ್ ಔಟ್. ಮಾವ ಎಲ್ಲಾರು ಕೈ ಕುಡಿತಾರ.
ಏ, ಇದು ಬಂದೈತ್ ನೋಡ್ರಿ.
ಯಾರಿಗ್ ಗೊತ್ತು? ಬಹುಮಾನ ಕೊಟ್ಟವರು ಸ್ವೀಕರಿಸಿದವರಿಗೆ ತುಂಬ ಹೃದಯದ
A few moments later.
ಕೆರೆ, ದಡ, ಕೆರೆ, ದಡ, ದಡ, ದಡ. ಮುಂದೆ, ಮುಂದೆ. ಔಟ್ ಆಗಿದೆ ಈಗ ದಡದಾಗದೆ. ಕೆರೆ, ದಡ, ಕೆರೆ, ದಡ, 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 ಕೆರೆ, ದಡ, ದಡ, ಇಬ್ರು.
15 minutes later.
ಇಲ್ಲೇ ಪುಗ್ಗ ಅದಾವ್ರಿ. ಈ ಪುಗ್ಗಾನ ಅವ್ರ ಇಲ್ಲಿ ಕುಂತಾರಲ್ಲ, ನಮ್ಮ ಅಪ್ಪಾಜಿ ಫ್ರೆಂಡ್ಸ್ ಅಂಕಲ್ ಮಾವ ಆಗಾರ. ಅವರು ಓಡಿ ಬಂದ ಪುಗ್ಗ ತಗೊಂಡ ಉಬ್ಬಿಸಿ ಗಂಟು ಕಟ್ಟಿ ಅಲ್ಲಿ ಹೊಳ್ಳಿ ಹೋಗಿ ಕುರ್ಚಿ ಮ್ಯಾಗಿಟ್ಟ ಅದನ್ನ ಟಬ್ ಅನ್ಸ್ಬೇಕ್ರಿ. So that is what the rules of game. So let's see how they will play.
ಏ ಅಣ್ಣ.
ಏ ಏ ಏ ಏ, ಏ, ಇಡ್ತಿ ಅಲ್ಲೇ ಇಡ. ಇಡು. ಏ, ಇಡ್ತೀರಾ ಏನಂತಾರಲ್ಲ ಆಟ ಆಡೋದ ಅವ್ರಿಗೆ. ಇವ್ರು ಬಂದಾರ ಇವ್ರು. ಅಂಕಲ್, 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 ಲೇಟ್ ನೋಡ್ರಿ ಅಂಕಲ್, ತಗೋರಿ, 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 ತಗೋರಿ.
ಏ ಅಲ್ರಿ, ನೀವು ಒಂದೊಂದ ತರ್ಬೇಕು. ಅಯ್ಯೋ ದೇವ್ರೇ.
ಟ್ರಿಪ್ಪ ನನ್ನ ಫಂಕ್ಷನ್ ಐತಿ. ನಿಮ್ಮ ತಮ್ಮಗಳ್ರ ಏನಂತೀರಿ? ಹ್ಯಾಪಿ ಬರ್ಡೇ ಅಣ್ಣ. ಫಂಕ್ಷನ್ ಅಂತೂ ಆಲ್ಮೋಸ್ಟ್ ಮುಗೀತ. ಬೋರ್ಡ್ ಗಿಡ್ ಎಲ್ಲ ಮತ್ತೆ ತೆಗ್ಯಾಕತ್ರ. ಸೊ ನಾವು ಹೋಗೋಣಂತ ಮನೆ ಕಡೆ. ಏನೋ ಸಾಮಾನು ತೊಗೊಂಡು ಹೊಂಟ್ರು. ಡಯಾಸ್ ಅದು ನಮ್ಮ ಸ್ಕೂಲಿಗೆ ತೊಗೊಂಡು ಹೊಂಟ್ರು, ನಮ್ಮ ಹೈಸ್ಕೂಲಿಗೆ ಅಲ್ಲಿದಂಥದ್ದೇನೋ. ಸೊ ನಮ್ಮ ಮನೆಗೆ ಹೋಗ್ಬೇಕೀಗ. This is what function hall. ಇದು ನಮ್ಮ ಊರ ಆರಾಧ್ಯ ದೈವ. ಅಂದ್ರೆ ನಮ್ಮ ಊರಾಗ ಭಾಳ ಗುಡಿಗಳದಾವ, ಅದ್ರೊಳಗೆ ಇದು ಒಂದು ಬಸವಣ್ಣ ದೇವರ. ಬಸವಣ್ಣ ದೇವರದ್ದು ಒಂದು ಹಾಲ್. ಆ ಹಾಲ್ನ ಫಂಕ್ಷನ್ ಇತ್ತು. ಸೊ ಎಲ್ಲರೂ ಅವ್ರ ಮನೆಗೆ ಹೋದ್ರು, ನಾವು ಕೂಡ ಹೋಗೋಣ.
ಸರಸ್ವತಿ. ನಮ್ಮ ಊರು ಹೆಂಗೈತೆ ನೋಡ್ರಿಪ್ಪ. ನಮ್ಮ ಊರಿನ ಬೀದಿಗಳಿವೆಲ್ಲ. I just want to show you. ನನ್ನೂರ ಪ್ಯಾಟಿ, ನಮ್ಮೂರ ಪಂಚಾಯಿತಿ. ಆಲ್ಮೋಸ್ಟ್ ಆಲ್ ನಾ ಎಲ್ಲ ನನ್ನ ಓಲ್ಡ್ ಒಳಗೆ ತೋರ್ಸೀನಿ. And one more time. ಅಲ್ಲಿ ನನಗೆ ಸನ್ಮಾನ ಮಾಡಿದ್ರಮ್ಮ. ಅಮ್ಮ, ಗಚ್ಚಿನ ಮಠ ಸರ್ ಪದೇ ಪದೇ ಅದು ನನ್ನ ಬಗ್ಗೆ ಇದು ಮಾಡಿದ್ರಮ್ಮ. ಅಲ್ಲಿ ಹೇಳಿದ್ರು ಅಂದ್ರೆ ನನಗೆ ಅವ್ರ ಸರ್ ಪರಿಚಯ ಇದ್ರ, ನನ್ನ ಬಗ್ಗೆ ಹೇಳಿದ್ರು. ಅಂಥ ವಿದ್ಯಾರ್ಥಿಗೆ ಸನ್ಮಾನ ಮಾಡೋದ್ರಿಂದ ಅವಂಗ ಪ್ರೋತ್ಸಾಹ ಕೊಟ್ಟಂಗೆ ಆಕತಿ, ಒಂದೊಳ್ಳೆ ಸಾಹಿತಿ ಬರ್ತಾನ ನಮ್ಮ ಊರಿಗೆ ಅಂತೆಲ್ಲ ಹೇಳಿದ್ರು. ಸೊ ನನಗೆ ಕೊಟ್ಟಿದ್ದು ರೀ ಇವು, ಇದು ಈ ಶಾಲ್, ಈ ಫೋಟೋ ಆ್ಯಂಡ್ ಹಣ್ಣು, ಇದು ಮಾಲಿ. ಅವ್ವ ಏನು ಗೆದ್ಲಲ್ಲ, ತೆಗೀದನ್ ಬಾಯ್. ಅವ್ವ ಏನೋ ಒಂದು ಆಟದಾಗ ಗೆದ್ಲಲ್ಲ, ಅವ್ವ ಕೊಟ್ಟಿದ್ದಿದ್ದು. ಅಪ್ಪ ಅಂತ ಎದ್ರ ಗೆಲ್ಲಿಲ್ಲ. So thank you.
ಈಕಿ ಸೋತ್ಲ.
ಈಗ ಫಸ್ಟ್ ನಾಟಕ ಸೋತ್ಲಿಕ್ಕೆ ಕೆರೆ ದಡ ಆಡೋಗುಡ್ಲೆ. ಸೊ ಫಂಕ್ಷನ್ ಏನೋ ಮುಗಿದು ಒಂದಿನ ಆಗಿಲ್ಲ, ಅಲ್ಲೇ ಫೋಟೋ ಮಾಡ್ಸ್ಕೊಂಬಂದಾರ. ಅದು ಧಾರವಾಡಕ್ಕೆ ಹೋಗಿ ಮಾಡ್ಸ್ಕೊಂಬಂದಾನ ಕಾಕ. ಹಾಂ.
ಈ ಅಣ್ಣನ ಬರ್ತಡೇ ಮಾಡಿದ್ರು ನೋರು.
ಹಾಂ, ಮಾಡಿದ್ರು.
ಊರು.
ಮಸ್ತ್ ಮಸ್ತ್ ನಾವು ಫೋಟೋ. ಫ್ರೆಂಡ್ಸ, ನಿಮ್ಗೆ ಇವತ್ತಿಂದ ಈ ವ್ಲಾಗು ಇಷ್ಟ ಆದ ಅಂತೇಳಿ ಅಂತ ಅನ್ಕೊಂಡನ್ರಿಪ್ಪ. ಸೊ ಸ್ಟೇಜ್ ಫಂಕ್ಷನದ್ದು ಮತ್ತು ಈ ಗೇಮ್ ಆಡಿದ್ದು ಸಪ್ರೇಟ್ ಸಪ್ರೇಟ್ ಹಾಕೀನಿ. ಸೊ ನಿಮಗೆ ಎರಡೂ ಈ ವಿಡಿಯೋಗಳು ಇಷ್ಟ ಆಗ್ಯಾವಂತ ಅಂತ ನಾನು ಅನ್ಕೊಂಡೀನಿ. ನಮ್ಮ ಅಪ್ಪಾಜಿ ಫ್ರೆಂಡ್ಸ್ ಯಾರಾದರೂ ಈ ವ್ಲಾಗ್ ನೋಡಿದ್ರೆ ಪ್ಲೀಸ್ ಇನ್ನೊಬ್ರಿಗೆ ಶೇರ್ ಮಾಡಿರಿ. ನಮ್ಮ ಊರಾರ ಪ್ರತಿಯೊಬ್ಬರೂ ಈ ವಿಡಿಯೋ ನೋಡುವಂಗಾಗಲಿ, ನಿಮ್ಮ ಫಂಕ್ಷನ್ ಎಷ್ಟು ಚಂದ, ಎಷ್ಟು ಅದ್ಧೂರಿಯಾಗಿ ಆಗಿತ್ತಂತ ಅಂತೇಳಿ. ಸೊ ನನ್ನ ಪರ್ಸ್ನಲ್ ಒಪಿನಿಯನ್ ಅಥವಾ ನನ್ನ ಒಂದು ಅನಿಸಿಕೆ ಹೇಳ್ಬೇಕಪ್ಪ ಅಂದ್ರೆ ಈ ಫಂಕ್ಷನ್ ಬಗ್ಗೆ, ಫಂಕ್ಷನ್ ಮಾತ್ರ ಭಾಳ ಅಂದ್ರೆ ಭಾಳ ಚಂದ ಇತ್ತು. ನಮ್ಮ ಅಪ್ಪಾಜಿ ಫ್ರೆಂಡ್ಸ್ಗಳು ಯಾರ್ಯಾರು, ಏನೇನು, ಅವರು ಹೆಂಗೆ ಅದಾರ, ಅಂದ್ರೆ ಅವ್ರು ಏನೇನು ಆಗ್ಯಾರ, ನಮ್ಮ ಅಪ್ಪಾಜಿ ಕಲಿಸಿದ ಗುರುಗಳು ಅವ್ರು ಯಾರ್ಯಾರು ಅಂತ ನನಗೆ ಯಾರ್ದು ಗೊತ್ತಿದ್ದಿದ್ದಿಲ್ಲ. ಕೆಲವೊಬ್ರು ಸರ್ಗಳು, ಕೆಲವೊಬ್ಬರು ಫ್ರೆಂಡ್ಸ್ ಅಷ್ಟೇ ಗೊತ್ತಿದ್ರು. ಬಟ್ ಈ ಫಂಕ್ಷನಿಂದ ನಂಗೆ ಎಲ್ಲರನ್ನೂ ನೋಡುವಂಥ ಒಂದು ಸೌಭಾಗ್ಯ ಸಿಕ್ತ ಅಂತೇಳಿ ಅಂತ ಅನ್ಬೋದು. ಆ್ಯಂಡ್ ನಮ್ಮ ಅಪ್ಪಾಜಿ ಫ್ರೆಂಡ್ಸ್ ಅವರೆಲ್ಲ ಆಟ ಆಡುವಾಗ ಅವರ ಬಾಂಧವ್ಯನ ನೋಡುವಾಗ ಇವ್ರು ಈಗ ಹಿಂಗದಾರ ಅಂತಂದ್ರೆ ಅವಾಗ ಅವ್ರ ಚೈಲ್ಡ್ಹುಡ್ ಒಳಗೆ ಎಷ್ಟು ಚಂದ ಇದ್ರಲ್ಲ ಅಂತಂದೇಳಿ ನಾನು ಕಲ್ಪನೆ ಮಾಡ್ಕೊಳಕತ್ತಿದ್ದೆ. ಆ್ಯಂಡ್ ಅವರ ಕ್ಲಾಸ್ಮೇಟ್ಸ್ಗಳು ಅಷ್ಟು ನೋಡಿ ಸಿಕ್ಕಾಪಟ್ಟೆ ನಂಗೆ ಖುಷಿ ಆಯ್ತು. ಅವರೆಲ್ಲ ಜಾಬ್ನಾಗ ಅದಾರ, ಊರಾಗನ ರೈತ್ಕಿ ಮಾಡಕತ್ತಾರ. ಕೆಲವೊಂದಿಷ್ಟು ಮಂದಿ ನಮ್ಮನ್ನೆಲ್ಲ ಬಿಟ್ಟು ಅಗಲಿ ಹೋಗ್ಯಾರ, ಅಂದ್ರೆ ತೀರ್ಕೊಂಡಾರ. ಸೊ ನಂಗೆ ಅದ್ರ ಬಗ್ಗೆ ಎಲ್ಲ ಒಂದು ಸ್ವಲ್ಪ ಮಾಹಿತಿ ಸಿಕ್ತು. ಭಾಳ ಚಂದ ಅಂತ ಭಾಳ ಚಂದ ಅನುಭವ, ಭಾಳ ಸುಂದರವಾದಂಥ ದಿನ ಆದಾಗಿತ್ತು. ಸೊ ಅಷ್ಟರು ನೋಡಿ ಈ ವಿಡಿಯೋನ ಸಪೋರ್ಟ್ ಮಾಡಿರಿ. And as you know already, ನಾನೀಗ ಬೆಂಗಳೂರಾಗ ಅದೇನಿ. ಬೆಂಗಳೂರಿಂದ ಧಾರವಾಡಕ್ಕೆ ಹೋಗಿ, ಅಲ್ಲಿ ನಮ್ಮ ಊರಿಗೆ ಹೋಗಿ ಆ ಫಂಕ್ಷನಿಗೆ ಅಟೆಂಡ್ ಮಾಡಿದ್ದಕ್ಕೂ ಒಂದು ಸಾರ್ಥಕ ಅನುಭವ ಅಥವಾ ಒಂದು ತೃಪ್ತಿ ಸಿಕ್ತ. ಓ, ನಾ ಬೆಂಗಳೂರಿಂದ ಬಂದಿದ್ದಕ್ಕೂ ಸಾರ್ಥಕ ಆತ್ಪ, ಒಂದು ಅರ್ಥ ಐತಿಪ್ಪ ಅಂತ ಅನ್ನುವಂಗಾತು ಆ ಫಂಕ್ಷನ್ ನೋಡಿ. ಸೊ ಫಂಕ್ಷನ್ ಮಾತ್ರ ಭಾರಿ ಅಂದ್ರೆ ಭಾರಿ ಮಸ್ತಾಗಿತ್ತು, ಮಸ್ತ್ ಆಯ್ತು. So thank you, thank you so much ಅಷ್ಟ್ರಿಗೂ thanks ಹೇಳಕ್ಕೆ ಇಷ್ಟಪಡ್ತೇನೆ. ನನಗೆ ಸನ್ಮಾನ ಮಾಡಿದ್ದಕ್ಕೆ, ನನಗೆ ಅಲ್ಲಿ ಕರೆಸಿದ್ದಕ್ಕೆ. ಗಚ್ಚಿನ ಮಠ ಸರ್ ಮತ್ತು ಹೊಳ್ಳಿ ಪಟ್ಟದೇವರು ಶಿರ್ಕೊಳ್ಳ ಅಜ್ಜಾರಿಂತ ಮತ್ತು ಹೊಳ್ಳಿ ಅಷ್ಟ್ರ ಕಡೆಯಿಂದ ಒಂದು ಒಳ್ಳೆ ಪ್ರಶಂಸೆ, ಒಂದು ಒಳ್ಳೆ ಅಪ್ರಿಷಿಯೇಷನ್ ಸಿಕ್ತು ನನಗೆ. ಸೊ ಅದಕ್ಕೆ ನಾ ಎಲ್ಲರಿಗೂ ಮೊದಲೇ thanks ಹೇಳ್ತೇನೆ. ಆ್ಯಂಡ್ ಫಂಕ್ಷನ್ ಮಾತ್ರ ಭಾರಿ ಆತ್ರಿ. ಹಿಂಗೆ ಪ್ರತಿ ವರ್ಷ ಮಾಡಿರಿ. ಅಷ್ಟ್ರು ಮನೆಯೊಳಗೆ ಏನಾದರೂ ಕಾರ್ಯ ಕಟ್ನ ಇತ್ತಪ್ಪ ಅಂದ್ರೆ ಅಷ್ಟ್ರು ಅಷ್ಟು ನಿಂತು ಮಾಡಿರಿ. ಯಾಕಂದ್ರೆ ನಮ್ಮ ಮನೆ ಒಳಗೆ ಒಂದೊಂದು ಟೈಮ್ ನಮ್ಮ ಅಪ್ಪಾಜಿ ಫ್ರೆಂಡ್ಸ್ಗಳು ಯಾರೂ ಇಲ್ಲ ಇಲ್ಲನಪ್ಪ, ಯಾರೂ ಬರೋದನ್ನ ಇಲ್ಲ ಅಂತ ಅನ್ನುವಂಗೆ ಫೀಲ್ ಆಕಿತ್ತು ನಂಗೆ. ಬಟ್ ಇನ್ಮೇಲೆ ಹಂಗೆ ಆಗೋದು ಬೇಡ. ನಮ್ಮ ಮದ್ವೆ ಮುಂಜಿ ಅಥವಾ ನಿಮ್ಮ ಮಕ್ಕಳ ಮದ್ವೆ ಮುಂಜಿ ಒಳಗೆ ಎಲ್ಲರೂ ನಿಂತು ಬೆನ್ನಿಗೆ, ಏನಂತಾರೆ ಅದಕ್ಕೆ, ಬೆನ್ನಿಂದ ನಿಂತು ನಿಮ್ಮ ಸಪೋರ್ಟ್ ಇರಲಿ. ಅಂದ್ರೆ ನಿಮ್ಮ ಬಾಂಧವ್ಯ ಕಡ್ತಾನ್ಕ ಹಿಂಗೆ ಇರಲಿ. ನಿಮ್ಮ ಅಷ್ಟರು ಫ್ರೆಂಡ್ಶಿಪ್, ನಿಮ್ಮ ಅಷ್ಟರು ಬಾಂಧವ್ಯ, ನಿಮ್ಮ ಸ್ನೇಹತ್ವ ಅಥವಾ ನಿಮ್ಮ ಸ್ನೇಹ ಅಂತ ಅನ್ನೋದು ಕಡ್ತಾನ್ಕ ಹಿಂಗೆ ಇರಲಿ ಅಂತೇಳಿ ನಾನು ದೇವ್ರ ಕಡೆ ಕೇಳ್ಕೊತೇನೆ. ಆ್ಯಂಡ್ ಬಾಯ್, ಮತ್ತೆ ಸಿಗ್ತಾನಂತ ಇನ್ನೊಂದು ಸೂಪರ್ ಡೂಪರ್ ಆದ ವ್ಲಾಗ್ನಾಗ.